ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಿಮ್ಗೋಸ್ಕರ ಬೆಳಗ್ಗೆನೆ ಎದ್ದು ಇವತ್ತು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಬೆಳಗಿನ ಶುಭೋದಯ. ತುಂಬಾ ದಿನ ಆಗಿತ್ತು ವಿಡಿಯೋ ಮಾಡಿ, ತುಂಬಾ ದಿನದ ನಂತರ ಒಂದು ಒಳ್ಳೆ ಸಿಹಿ ಸುದ್ದಿನ ನಿಮ್ಗೆ ತಗೊಂಡ್ ಬಂದಿದ್ದೀನಿ. ತುಂಬಾ ಜನ ಡೈಲಿ ಕಮೆಂಟ್ ಹಾಕ್ತಾ ಇದ್ರಿ, ಅನಿತಾ ಎಲ್ಲೋದ್ರಿ ಎಲ್ಲೋದ್ರಿ, ಬೇಗ ಬನ್ನಿ ವಿಡಿಯೋ ಮಾಡಿ, ಏನಾಯ್ತು Gruhalakshmi ಬಗ್ಗೆ, ದಸರಾ ಹಬ್ಬಕ್ಕೆ ಬರುತ್ತಾ ಅಮೌಂಟು, ಅಥವಾ ಈ ಮಹಾಲಯ ಅಮಾವಾಸ್ಯೆ ಹಬ್ಬ ಆಗೋಯ್ತು ಬರುತ್ತೆ ಅನ್ಕೊಂಡ್ವಿ ಆಗ್ಲೂ ಬರ್ಲಿಲ್ಲ, ನಿಂತೋಗ್ಬಿಡ್ತಾ ಅಂತ ಹೇಳಿ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಇಲ್ಲ. ಸೊ ನಿಮ್ಗೆ ಯಾವಾಗ ಈಗ ಮತ್ತೆ 2000 ರೂಪಾಯಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕರೆಕ್ಟ್ ಆದಂತ ಡೇಟ್ ಅನ್ನ ನಿಮ್ಗೆ ಹೇಳ್ತೀನಿ ಇವತ್ತು. ಯಾಕೆಂದ್ರೆ ಸರ್ಕಾರದಿಂದ ಈಗ ಆಲ್ರೆಡಿ ಬಿಡುಗಡೆ ಮಾಡಿದ್ದಾರೆ, ಅಂದ್ರೆ ಹಣಕಾಸು ಇಲಾಖೆನೇ ನಿಮ್ಗೆ ಆಲ್ರೆಡಿ ನೆಕ್ಸ್ಟ್ 22ನೇ ಕಂತು ಏನಿತ್ತು ಅದು ಬಿಡುಗಡೆ ಆಗಿದೆ. ಸೊ ಯಾವ ಜಿಲ್ಲೆಗಳಿಗೆ ಬರುತ್ತೆ, ಯಾವತ್ತಿಂದ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋನ ನೋಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಗೊತ್ತಾಗತ್ತೆ, ಓಕೆನಾ? ಸೊ ಈ ಕಡೆ ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ ಇನ್ನೊಂದು ಕಹಿ ಸುದ್ದಿ ಕೂಡ ಇದೆ, ಬ್ಯಾಡ್ ನ್ಯೂಸ್ ನಿಮ್ಗೆ. ಏನಪ್ಪಾ ಅಂತ ಹೇಳಿದ್ರೆ ration card, BPL ration card ಬಗ್ಗೆ ನಿಮಗೆ ಗೊತ್ತೇ ಇದೆ. ಸೊ ನಾವು ತೆಗ್ದಾಕ್ತಿವಿ, ಯಾರ್ಯಾರೆಲ್ಲ ಅನರ್ಹರು ಇದ್ದೀರಾ, BPL card ಸುಳ್ಳೇಳ್ ಮಾಡಿಸ್ಕೊಂಡಿರ್ತಾರಲ್ವ ಶ್ರೀಮಂತರುಗಳೆಲ್ಲ, ಸೊ ಅಂತವ್ರನ್ನ ತೆಗ್ದಾಕ್ತಿವಿ BPL card ಇಂದ ಅಂತ ಹೇಳ್ಬಿಟ್ಟು ಇದುವರೆಗೂ ಸರ್ಕಾರ ಹೇಳ್ತಾನೆ ಬಂದಿತ್ತು. ತೆಗ್ದಾಕುವಂತ ಕೆಲಸವನ್ನ ಇದುವರೆಗೂ ಮಾಡಿರ್ಲಿಲ್ಲ. ಬಟ್ ಇವಾಗ ಏನಾಗಿದೆ, ಈ ತಿಂಗಳು ನೀವು ರೇಷನ್ ತರಕ್ಕೆ ಹೋಗಿರ್ತೀರಾ ಅಲ್ವಾ ನಿಮ್ಮ ನ್ಯಾಯಬೆಲೆ ಅಂಗಡಿಗಳಲ್ಲಿ, ಸೊ ನಿಮ್ಮ ನ್ಯಾಯಬೆಲೆ ಅಂಗಡಿ ಮುಂದೆ ಒಂದು ನೋಟಿಸ್ ಹಾಕಿದ್ದಾರೆ, ಒಂಥರ ನೋಟಿಸ್ ಬೋರ್ಡ್ ತರ, ಅಲ್ಲಿ ನಿಮ್ಮ ಹೆಸರುಗಳನ್ನು ಬರ್ದಾಕಿರ್ತಾರೆ ಯಾರ್ಯಾರೆಲ್ಲ BPL card ಇಂದ ತೆಗ್ದಾಕಿದ್ದಾರೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಈಗ ಆಲ್ರೆಡಿ ನಿಮಗೆ ಈ ವಿಷಯ ಗೊತ್ತಿದೆಯಾ ಗೊತ್ತಿಲ್ವಾ ಗೊತ್ತಿಲ್ಲ, ಆದ್ರೆ ಖಂಡಿತವಾಗ್ಲೂ ಇದ್ರ ಬಗ್ಗೆ ಕೂಡ ಕಂಪ್ಲೀಟ್ ಮಾಹಿತಿಯನ್ನ ನಾನು ಕೊಡ್ತಾ ಹೋಗ್ತೀನಿ, ನೀವುಗಳು ಕೂಡ ತಿಳ್ಕೊಬೇಕು. ಒಂದ್ ವೇಳೆ ನಿಮ್ಮ ರೇಷನ್ ಕಾರ್ಡ್ ತೆಗ್ದಾಕಿದ್ದಾರೆ, ನಿಮ್ಮ ಹೆಸರು ಕೂಡ ಆ ನೋಟಿಸ್ ಬೋರ್ಡ್ ಅಲ್ಲಿ ಬಂದಿದೆ ಅಂದ್ರೆ ನೀವು ಏನ್ ಮಾಡ್ಬೇಕು, ಯಾರನ್ನ ಮೀಟ್ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಮತ್ತೆ ನೀವು BPL ಕಾರ್ಡ್ದಾರರಾಗ್ಲಿಕ್ಕೆ ಅನ್ನೋದ್ರ ಬಗ್ಗೆ ಕೂಡ ಖಂಡಿತವಾಗ್ಲೂ ಹೇಳ್ತೀನಿ, ಓಕೆನಾ? ಸೊ ಇದೆಲ್ಲ ವಿಷಯಗಳನ್ನ ತಿಳ್ಕೊಬೇಕು ಅಂದ್ರೆ ನೀವು ಕೂಡ ಮಧ್ಯದಲ್ಲಿ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಸೊ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫುಲ್ ವಿಡಿಯೋನ ನೋಡಿ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ಸೊ ನಾನು ಹಾಕಿರೋ ಡ್ರೆಸ್ ಬಗ್ಗೆನೂ ಹೇಳ್ಬಿಡ್ತೀನಿ. ಸೊ ತುಂಬಾ ಹೊತ್ತು ನಿಮ್ಗೆ ಟೈಮ್ ತಗೊಳ್ಳೋದಿಲ್ಲ, ಯಾಕೆಂದ್ರೆ ಇದು ತುಂಬಾ ಕಡಿಮೆ ದುಡ್ಡು, ಹೆಣ್ಮಕ್ಳು ತುಂಬಾ ಜನ ನೋಡ್ತಾ ಇರ್ತಾರೆ ನನ್ನ ವಿಡಿಯೋನ, ಸೊ ಅವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಬರೀ 470 ರೂಪಾಯಿ ಡ್ರೆಸ್ ಇದು. ಸೊ ನಿಮ್ಗೆ ಯಾರಿಗಾದ್ರೂ ಅನ್ಸತ್ತಾ ಇದು ಜಸ್ಟ್ 470 ರುಪೀಸ್ ಡ್ರೆಸ್ ಅಂತ ಹೇಳ್ಬಿಟ್ಟು? ಮಿನಿಮಮ್ ಅಂದ್ರೂ ಯಾವುದೇ ಅಂಗಡಿಗಳಿಗೆ ಹೋಗಿ ತಗೋತೀರಾ ಹಬ್ಬಕ್ಕೆ ಅಥವಾ ಇನ್ ಯಾವಾಗ್ಲೂ ಅಂತ ಅಂದ್ರೆ ಮಿನಿಮಮ್ 1000 ರುಪೀಸ್, 1200 ರುಪೀಸ್ ಆದ್ರೂ ಹೇಳ್ತಾರೆ. 1000 ರೂಪಾಯಿ ಖಂಡಿತವಾಗ್ಲೂ ನೀವು ಕೊಡ್ಬೇಕು, ಯಾಕೆಂದ್ರೆ ಅಂಗಡಿ ಬಾಡಿಗೆ, ಅಲ್ಲಿ ಕೆಲಸ ಮಾಡುವಂತ ಎಂಪ್ಲಾಯೀಸ್ ಎಲ್ಲ ಸೇರಿಸಿ ನಮ್ ಜನಗಳ ಮೇಲೆ ಹಾಕ್ಬಿಡ್ತಾರೆ. ಬಟ್ ಮೀಶೋದಲ್ಲಿ ಹಂಗಲ್ಲ, ತುಂಬಾ ಕಡಿಮೆ ದುಡ್ಡಿಗೆ ಈ ತರ ಡ್ರೆಸ್ಗಳೆಲ್ಲ ಸಿಕ್ಬಿಡತ್ತೆ. ಯಾಕೆಂದ್ರೆ ಈ ಡ್ರೆಸ್ಗಳೆಲ್ಲ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ಸ್ ಕಡೆಯಿಂದ ಬಂದಿರತ್ತೆ, ಓಕೆನಾ? ಕ್ವಾಲಿಟಿ ಬಗ್ಗೆ ಅನುಮಾನನೇ ಬೇಡ, ತುಂಬಾನೇ ಚೆನ್ನಾಗಿದೆ, ಓಕೆನಾ? 3 ಪೀಸ್ ಕುರ್ತಾ ಸೆಟ್ ಅಂದ್ರೆ ಟಾಪು ಪ್ಯಾಂಟು ವೇಲು ಬರುತ್ತೆ. ಸಕ್ಕತ್ ಅಂದ್ರೆ ಸಖತ್ ಚೆನ್ನಾಗಿದೆ. ನಮ್ಮನೆ ಮಹಾಲಯ ಅಮಾವಾಸ್ಯೆ ಹಬ್ಬಕ್ಕೆ ಇದೇ 470 ರೂಪಾಯಿ ಡ್ರೆಸ್ ನಾನು ಹಾಕಿದ್ದು. ಬಟ್ ಯಾರೇ ನೋಡಿದ್ರು ತುಂಬಾ ಕಾಸ್ಟ್ಲಿ ಡ್ರೆಸ್ ಏನೋ ಅಂತ ಅಂತಾರೆ. ಕಾಟನ್ ಡ್ರೆಸ್ ಅನ್ಸುತ್ತೆ ಇದು, ಸರಿಯಾಗಿ ನನಗೆ ಗೊತ್ತಿಲ್ಲ, ಆದ್ರೆ ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಈ ಡ್ರೆಸ್ ಲಿಂಕ್ ಬೇಕು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಹೇಳಿದೆ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದೀನಿ ಅಂತ ಹೇಳ್ಬಿಟ್ಟು.
ಸೊ ನಾನು ಇವತ್ತಿನ ಕಮೆಂಟ್ ಬಾಕ್ಸ್ ನಲ್ಲಿ ಈ ಡ್ರೆಸ್ ಲಿಂಕ್ ಕೊಟ್ಟಿರ್ತೀನಿ, ಮೀಶೋ ಡ್ರೆಸ್ ಲಿಂಕ್ ಅಂತ ಹೇಳ್ಬಿಟ್ಟು. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಗೆ ಡೈರೆಕ್ಟ್ ಮೀಶೋ ಕರ್ಕೊಂಡು ಹೋಗುತ್ತೆ. ನಿಮ್ಗೂ ಈ ಡ್ರೆಸ್ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಸೈಜ್ ಬಂದು ಲಾರ್ಜ್ ನಾನು ತಗೊಂಡಿರೋದು. ನಿಮ್ದು ಯಾವ ಸೈಜ್ ಇದೆ, XL, medium, large, small ನೋಡ್ಬಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ಅಂಡ್ ಇವಾಗ ದಸರಾ ಟೈಮ್ ಆಗಿರೋದ್ರಿಂದ ಮೀಶೋದಲ್ಲೂ ಕೂಡ ಆಫರ್ ಕೊಟ್ಟಿದ್ದಾರೆ, 80% ವರೆಗೂ ಕೂಡ ಆಫರ್ ಇದೆ. ಹಂಗಾಗಿನೇ ಈ ಡ್ರೆಸ್ ಇವಾಗ ತುಂಬಾ ಕಡಿಮೆಗೆ ಸಿಗ್ತಾ ಇರುವಂತದ್ದು. ಇನ್ನ ಒಂದು 5 ದಿನ ಕಳೀತು ಅಂದ್ರೆ ಅವರು ಕೂಡ ಮೀಶೋದಲ್ಲಿ ಒಂದು 700-800 ರೂಪಾಯಿ ಹಾಕ್ತಾರೆ ಈ ಡ್ರೆಸ್. ಈಗ ಕಡಿಮೆ ದುಡ್ಡಿದೆ, 470 ರೂಪಾಯಿಗೆ ಯಾರಿಗಾದ್ರೂ ಇಷ್ಟ ಆಯ್ತು ಈ ಡ್ರೆಸ್ ಅಂದ್ರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಕೊಳ್ಳಿ, ಸರಿನಾ? ಸೊ ಬನ್ನಿ, ಈಗ ತಡ ಮಾಡೋದು ಬೇಡ, ಯಾಕೆಂದ್ರೆ ನಮ್ಮ ಅಣ್ಣ ತಮ್ಮಂದಿರು ಕೂಡ ವಿಡಿಯೋ ನೋಡ್ತಾ ಇರ್ತಾರೆ. ಇದೇನನಿತ, ನಾವ್ ಇಷ್ಟು ದಿನ Gruhalakshmi ಬಗ್ಗೆ ಕಾಯ್ಕೊಂಡ್ ಕೂತ್ಕೊಂಡ್ರೆ ನೀವು ನಿಮ್ ಡ್ರೆಸ್ ಬಗ್ಗೆ ಹೇಳ್ತಾ ಇದ್ದೀರಾ ಅಂದ್ಬಿಡ್ತಾರೆ. ಸೊ Gruhalakshmi ಬಗ್ಗೆನೇ ಮಾತಾಡ್ಬಿಡ್ತೀನಿ ಇವಾಗ. ಸೊ ಮೊದಲನೇದಾಗಿ Gruhalakshmi 2000 ರೂಪಾಯಿ ಹಣ ಅಂದ್ರೆ 22ನೇ ಕಂತಿನ ಹಣ ಈಗ ಆಲ್ರೆಡಿ ಬಿಡುಗಡೆ ಆಗಿ 3ರಿಂದ 4 ದಿನ ಆಗಿದೆ ಅಂತ ಹೇಳ್ಬಿಟ್ಟು ನಮಗೂ ಕೂಡ ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂತದ್ದು. ಸೊ ಈಗ ನಿಮ್ಗೂ ಕೂಡ ಶಾಕ್ ಆಗತ್ತೆ, ಹಾಗಾದ್ರೆ ನಮಗೆ ಹಣನೇ ಬಂದಿಲ್ಲ ಅನಿತಾ ಯಾವ್ದನು ಅಂತ ಹೇಳ್ಬಿಟ್ಟು, ಹೌದಾ? ಸೊ ಖಂಡಿತವಾಗ್ಲೂ ನಿಮ್ಗಳ ಖಾತೆಗೆ ಇಲ್ಲಿ 2000 ರೂಪಾಯಿ ಬಂದಿಲ್ಲ. ಸೊ ಹಣಕಾಸು ಇಲಾಖೆ ಅಂದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಂತ ಏನಿದೆಯೋ ಅಲ್ಲಿಂದಾನೇ ಸರ್ಕಾರಕ್ಕೂ ಕೂಡ ಹಣ ಬರೋದಲ್ವಾ ರಾಜ್ಯ ಸರ್ಕಾರಕ್ಕೆ. ಸೊ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ, ಹಣಕಾಸು ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ 2-2 ಸಾವಿರ ರೂಪಾಯಿ ಅಂತೆ ನಿಮ್ಗೆ ಹಣವನ್ನ ಬಿಡುಗಡೆ ಮಾಡಿದೆ. 1 ಕೋಟಿ 25 ಲಕ್ಷ ಜನಗಳಿಗೆ 2,500 ಕೋಟಿ ಹಣವನ್ನ ಈಗ ಆಲ್ರೆಡಿ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಒಂದೇ ಕಂತು ಬಿಡುಗಡೆ ಮಾಡಿರೋದು, ನಿಮ್ಗೆ ಯಾವುದೇ ಕಾರಣಕ್ಕೂ ಪೆಂಡಿಂಗ್ ಇತ್ತು ತುಂಬಾ ಹಣ, ಆದ್ರೆ 4-4 ಸಾವಿರ ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ. ಅವ್ರು ನೇರವಾಗಿ ಹೇಳ್ತಾ ಇದ್ದಾರೆ, ಕೇವಲ 2,500 ಕೋಟಿ ಬಿಡುಗಡೆ ಮಾಡಿದೀವಿ, ಅದು 2-2 ಸಾವಿರ 22ನೇ ಕಂತಿನ ಹಣ ಮಾತ್ರ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಹಾಗಾದ್ರೆ ಓಕೆ, ಹಣಕಾಸು ಇಲಾಖೆನೋ ಬಿಡುಗಡೆ ಮಾಡ್ತು, ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಯಾವಾಗಪ್ಪ ನಮ್ಮ ಅಕೌಂಟ್ಗಳಿಗೆ ಹಾಕ್ತಾರೆ ಅಂತ ಹೇಳಿದ್ರೆ, ಸೊ ನಿಮ್ಗಳಿಗೆ ಈ ಸತಿ ಮೋಸ ಆಗೋದಿಲ್ಲ. ನಿಮ್ಗೆ ದಸರಾ ಹಬ್ಬ ಮಾಡ್ಲಿಕ್ಕೆ ನಿಮ್ಮ ಖರ್ಚುಗಳಿಗೆ ಮಹಿಳೆಯರಿಗೆ ಖಂಡಿತವಾಗ್ಲೂ ದಸರಾ ಹಬ್ಬಕ್ಕಿಂತ ಮುಂಚೆ ಒಂದು ದಿನ ಅಥವಾ 2 ದಿನ, ಸೊ ಆ ಮುಂಚೆನೆ ನಿಮ್ಗೆ 2000 ರೂಪಾಯಿ ನಿಮ್ಮ ಹಣ ಖಾತೆಗೆ ಖಂಡಿತವಾಗ್ಲೂ ಬರುತ್ತೆ, ಓಕೆ. ಸೊ ಇದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಆಡಿರುವಂತ ಮಾತು, ಅದನ್ನ ನಾನು ಅಚ್ಚೊಡ್ದಂಗ್ ಪಿನ್ ಟು ಪಿನ್ ಹೇಳ್ತಾ ಇದ್ದೀನಿ. ಸೊ ನಮ್ಗೆ ಏನ್ ಮಾಹಿತಿ ಸಿಗುತ್ತೋ ಅದನ್ನ ಹೇಳ್ತೀನಿ. ದಯವಿಟ್ಟು ಈ ಸರ್ಕಾರದವರು ಈ ಸಲನಾದ್ರೂ ಮೋಸ ಮಾಡದಿದ್ರೆ ಸಾಕು. ಯಾಕೆಂದ್ರೆ ಗೌರಿ ಹಬ್ಬಕ್ಕೆ ಕೊಡ್ತೀನಿ, ಗಣೇಶನ ಹಬ್ಬಕ್ಕೆ ಕೊಡ್ತೀನಿ, ಹಿಂಗೆ ಆ ಹಬ್ಬ ಈ ಹಬ್ಬ ಅಂತ ಹೇಳಿ ತಡ್ಕೊಂಡು ಬಂದ್ರು. ಯಾವ ಹಬ್ಬಕ್ಕೂ ಕಳೆದ 3 ತಿಂಗಳಿಂದ ಹಣ ಬಂದಿಲ್ಲ. ಅಟ್ಲೀಸ್ಟ್ ದಸರಾ ಹಬ್ಬಕ್ಕಾದ್ರೂ ಬಂದು ತಲುಪಿಟ್ರೆ ಖಂಡಿತವಾಗ್ಲೂ ನಮ್ಮ ಮಹಿಳೆಯರಿಗೆ ಏನ್ ನಂಬಿಕೆ ಇಟ್ಟಿದಾರೋ ಕಾಂಗ್ರೆಸ್ ಸರ್ಕಾರದ ಮೇಲೆ, ಇನ್ನು ಆ ನಂಬಿಕೆ ಉಳಿತಾ ಹೋಗುತ್ತೆ. ಈ ಸಲನೂ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ನಿಮ್ಗೆ ಕೊಡದೆ ಮೋಸ ಮಾಡಿದ್ರೆ, ಅವ್ರು ಆಡಿದ ಮಾತನ್ನ ಉಳಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಮುಂದಿನ ಎಲೆಕ್ಷನ್ಗೆ ಮಹಿಳೆಯರ ಹತ್ರ ನೀವು ವೋಟ್ ಕೇಳಕ್ ಸಾಧ್ಯನೇ ಇಲ್ಲ. ಬಾಯಿಗೆ ಬಂದಾಗ ಮನೆ ಬಾಗ್ಲಲ್ಲೇ ಅಂದ್ ಕಳಿಸ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಏನ್ ಅನ್ಸುತ್ತೆ ಅನ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ಓಕೆನಾ? ಸೊ ಅವರು ಒತ್ತಿ ಒತ್ತಿ ಹೇಳಿದ್ದಾರೆ, ಖಂಡಿತವಾಗ್ಲೂ ಈ ಸತಿ ಮಿಸ್ ಆಗೋದಿಲ್ಲ ದಸರಾ ಹಬ್ಬಕ್ಕೆ. ಅದು ದಸರಾ ಹಬ್ಬಕ್ಕಿಂತ ಮುಂಚೆನೆ 1 ಅಥವಾ 2 ದಿನ ಮುಂಚೆ ಕೊಟ್ಟೆ ಕೊಡ್ತೀವಿ ಅನ್ಬಿಟ್ಟು. ಇನ್ನೇ DBT ಮುಖಾಂತರ ಪುಷ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇನ್ನೊಂದು 3-4 ದಿನದೊಳಗಡೆ ನಿಮ್ಗೆ ಹಣ ಬಂದು ತಲುಪತ್ತೆ. ದಸರಾ ಹಬ್ಬ ಯಾವಾಗ?
2ನೇ ತಾರೀಕು, 1, 2ನೇ ತಾರೀಕು ಅಲ್ವಾ, ಇವತ್ತಿಗೆ 8 ದಿನಕ್ಕೇನೆ ಅನ್ಸುತ್ತೆ, ಬುಧವಾರ ಗುರುವಾರ ಹಬ್ಬ ಬರುತ್ತೆ. ಸೊ ಅಷ್ಟರಲ್ಲಿ ನಿಮ್ಗೆ ಖಂಡಿತವಾಗ್ಲೂ ಬರುತ್ತೆ. ಖಂಡಿತವಾಗ್ಲೂ ಹೋಪ್ಸ್ ಇಟ್ಕೊಳ್ಳಿ, ಪಾಸಿಟಿವ್ ಆಗಿರಿ. ಖಂಡಿತವಾಗ್ಲೂ ನೋಡೋಣ, ಈ ಸತಿನಾದ್ರೂ ಹಾಕ್ತೀವಿ ಅಂತ ಅಂದಿದಾರಲ್ವಾ, ಹಾಕ್ತಾರೆ. ಅಂಡ್ ಇನ್ನೊಂದು ಅವ್ರಿಗೆ ತುಂಬಾ ಖುಷಿ ವಿಷಯ ಏನಪ್ಪಾ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಅಂತ ಹೇಳಿದ್ರೆ, ನಾವು ಕೊಟ್ಟಿರುವಂತ ಹಣದಿಂದ ಅಂದ್ರೆ Gruhalakshmi ಹಣವನ್ನ ಕೂಡಿಟ್ಟು ಎಷ್ಟೋ ಜನ ಮೈಸೂರಿನಲ್ಲೇ ಅಲ್ವಾ ದಸರಾ ನಡೆಯೋದು, ಮೈಸೂರು ದಸರಾದಲ್ಲಿ ಸ್ಟಾಲ್ ಹಾಕೊಂಡಿದ್ದಾರೆ. ಸ್ಟಾಲ್ ಅಂತ ಹೇಳಿದ್ರೆ ಈಗ ಚಿಕ್ಕ ಪುಟ್ಟದಾಗೆಲ್ಲ ಅಂಗಡಿ ಇಟ್ಕೊಂಡಿರ್ತಾರಲ್ವಾ ಅಲ್ಲಿ, ಮೈಸೂರು ದಸರಾ ನೋಡಕ್ ಬಂದಂತವ್ರಿಗೆ ಅಂದ್ರೆ ತಿಂಡಿ ತಿನಿಸುಗಳಾಗಿರ್ಬೋದು, ಏನೋ ಒಂಥರ ಚಿಕ್ಕದಾಗಿ ಹೋಟೆಲ್ ಅಥವಾ ಗೋಬಿ ಅಂಗಡಿ, ಪಾನಿಪುರಿ ಅಂಗಡಿ ಅಥವಾ ಬಳೆ ಅಂಗಡಿ, ಇನ್ನು ಬಟ್ಟೆ ಅಂಗಡಿ, ಬ್ಯಾಗ್ ಅಂಗಡಿ ಅಂತ ಎಲ್ಲ ಇಟ್ಟಿರ್ತಾರಲ್ವಾ ಸ್ಟಾಲ್ಗಳು. ಸೊ ಆ ತರ ಇಲ್ಲಿ ಅರ್ಧಕ್ಕರ್ಧ ಜನದಷ್ಟು ಹೆಣ್ಮಕ್ಳೇ ಇದಾರಂತೆ ಈ ಸಲ ಸ್ಟಾಲ್ ಅಲ್ಲಿ. ಅಲ್ಲಿ ಯಾರನ್ನೇ ವಿಚಾರಿಸಿದ್ರು ನಾವು Gruhalakshmi ದುಡ್ಡು ಕೂಡಿಟ್ಕೊಂಡಿದ್ವಿ, ಅದರಿಂದ ನಾವಿವತ್ತು ಈ ತರ ಸ್ಟಾಲ್ ಹಾಕೊಂಡಿದೀವಿ, ಇದರಿಂದ ನಮ್ಗೆ ಇನ್ನೊಂದ್ ಸ್ವಲ್ಪ ಲಾಭ ಬಂದ್ರೆ ಸರ್ಕಾರಕ್ಕೆ ನಾವು ಋಣಿಯಾಗಿರ್ತೀವಿ ಅಂತ ಹೇಳ್ತಾ ಇದ್ದಾರೆ ಮಹಿಳೆಯರು. ನಮಗೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ. ಹಾಗಾಗಿ ದಸರಾ ಹಬ್ಬಕ್ಕೆ ಯಾರೆಲ್ಲ ಮನೇಲೇ ಇದ್ದು ವೇಟ್ ಮಾಡ್ತಾ ಇದ್ದೀರಾ ಮಹಿಳೆಯರಿಗೆ, ಅಂತವ್ರಿಗೂ ಕೊಡ್ತೀವಿ ಅಂತ ಹೇಳಿ ತಿಳಿಸಿರುವಂತದ್ದು. ಇದು ಲೇಟೆಸ್ಟ್ ಆಗಿ ಬಂದಂತ ಅಪ್ಡೇಟ್. ಹೋಪ್ ನಿಮ್ಗೂ ಕೂಡ ಇವತ್ತು ಖುಷಿ ಆಯ್ತು ಅನ್ಕೊಂಡಿದೀನಿ. ಅಂಡ್ ಅನಿತಾ, ಎಷ್ಟೊತ್ತಿಗೆ ಬರ್ತೀರಾ ಅನಿತಾ, ಯಾವಾಗ್ಲೂ ನಗಾಡ್ಕೊಂಡೇ ಮಾತಾಡ್ತಿರ್ತೀರಾ ಅಂತ ಎಲ್ಲ ಕಮೆಂಟ್ ಹಾಕ್ತೀರಾ, ತುಂಬಾ ಖುಷಿ ಆಗುತ್ತೆ. ನನ್ಗದೇನೋ ಗೊತ್ತಿಲ್ಲ, ಒಳಗಡೆ ನಮಗೆ ಎಷ್ಟೇ ದುಃಖ ಇದ್ರು ಸೊ ಮೇಲೆ ನಿಮ್ಗೆ ನಗು ಮುಖದಿಂದಾನೇ ನಾನು ತೋರಿಸ್ಬೇಕು. ಯಾಕೆಂದ್ರೆ ನಾನ್ ನಗ್ತಾ ನಗ್ತಾ ಮಾತಾಡ್ತಾ ಇದ್ರೆ ನಿಮ್ಮ ಮುಖದಲ್ಲಿ ಆ ಖುಷಿ ಕಾಣಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ತುಂಬಾ ದಿನ ಆಗೋಗಿತ್ತು ವಿಡಿಯೋ ಮಾಡಿ, ದಯವಿಟ್ಟು ಕ್ಷಮೆ ಇರ್ಲಿ. ನಂದು ಪರ್ಸನಲ್ ಕೆಲಸ 108 ಇದಾವೆ. ಒಂದು ಯಾವ್ದೋ ಸೈಟ್ ರಿಜಿಸ್ಟ್ರೇಷನ್ ಆಗ್ಬೇಕಾದ್ರೆ ಸ್ವಲ್ಪ ಏನೇನೋ ಏನ್ ಹೇಳ್ತಾರೆ ಅಡ್ಗಾಲ್ ಹಾಕೋದು ಅಂತಾನೋ ಅಥವಾ ಏನೋ ಸ್ವಲ್ಪ ತೊಂದರೆಗಳಾಗಿತ್ತು. ಅದನ್ನ ಸರಿಪಡಿಸೋ ಅಷ್ಟರಲ್ಲಿ ನನಗೆ ಒಂದ್ 10 ದಿನನೇ ಆಗೋಯ್ತು ಅನ್ಕೊಳ್ಳಿ. ಸೊ ಹಂಗಾಗಿ ಬರೋದ್ ತಡ ಆಗ್ತಾ ಇತ್ತು. ಆದಷ್ಟು ರೆಗ್ಯುಲರ್ ಆಗಿ ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಟೈಮ್ ಸಿಗ್ತಾ ಇಲ್ಲ. ಅಂಡ್ ವಿಷಯನೂ ಸಿಗಲ್ಲ Gruhalakshmi ಬಗ್ಗೆ. ಹಂಗಾಗಿ ಸುಮ್ನೆ ಕೂತ್ ಏನ್ ಮಾತಾಡೋದು ಅಂತ ಹೇಳ್ಬಿಟ್ಟು ನಾನು ಯಾವಾಗ್ಲೂ ವಿಡಿಯೋ ಮಾಡಕ್ ಹೋಗಲ್ಲ. ನಿಮ್ಗೆ ನನ್ನನ್ನು ಯಾವಾಗ್ಲೂ ನೋಡ್ಬೇಕು ಅಂತ ಅನ್ಸೋದಾದ್ರೆ ನಾನು ಕೂಡ ದಿನ ಬಿಟ್ಟು ದಿನ ಡೈಲಿ ವ್ಲಾಗು ಅಥವಾ ಮೀಶೋ ಬಗ್ಗೆ ರಿವ್ಯೂ ಕೊಡೋದು ಆ ಥರ ಬೇಕಾದ್ರೆ ವಿಡಿಯೋ ಮಾಡಿ ತಿಳಿಸ್ತೀನಿ. ನಿಮ್ಗೇನಾದ್ರೂ ನನ್ನನ್ನು ನೋಡ್ಬೇಕನ್ನ ಇಂಟ್ರೆಸ್ಟ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾವ್ದಾದ್ರು ವಿಡಿಯೋ ಆಗ್ಲಿ ನೀವು ಖಂಡಿತವಾಗ್ಲೂ ರೆಗ್ಯುಲರ್ ಆಗಿ ನಮಗೆ ಕಾಣಿಸ್ಕೊಳ್ಳಿ ಅನ್ಬಿಟ್ಟು ಖಂಡಿತ ಬೇಕಾದ್ರೆ ಆ ಥರ ಮಾಡ್ತೀನಿ, ಓಕೆನಾ? ಬಟ್ Gruhalakshmi yojane ಬಗ್ಗೆ ಅಪ್ಡೇಟ್ ಸಿಕ್ಕಾಗ Gruhalakshmi ಬಗ್ಗೆ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಬಿಟ್ಬಿಡೋಣ ನಮ್ಮ ಪರ್ಸನಲ್ ವಿಷಯನ. ಸೊ ನೆಕ್ಸ್ಟ್ ಆಗಿದ್ರೆ ರೇಷನ್ ಕಾರ್ಡ್ ಇರುವಂತವ್ರಿಗೆ ಏನ್ ಅನಿತಾ ಕಹಿ ಸುದ್ದಿ ಅಂತ ಕೇಳೋದಾದ್ರೆ, ಸೊ ಈಗ ಆಲ್ರೆಡಿ ಏನಾಗಿದೆ ಅಂತ ಅಂದ್ರೆ 8 ಲಕ್ಷ ಜನ BPL ಕಾರ್ಡ್ದಾರರನ್ನ BPL card ದಿಂದ ತೆಗ್ದಾಕ್ತಾ ಇದ್ದಾರೆ, ಓಕೆನಾ? ಸೊ ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಆದೇಶ, ರಾಜ್ಯ ಸರ್ಕಾರದಿಂದ ಅಲ್ಲ. ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ಬಿಟ್ಟು ಆಮೇಲೆ ಹೇಳ್ತೀನಿ. ಸೊ ಈ 8 ಲಕ್ಷ ಜನ BPL card ನ ತೆಗ್ದಾಕ್ತಾ ಇದಾರಲ್ಲ, ಅದ್ರಲ್ಲಿ ಬೆಂಗಳೂರಲ್ಲೇ 1 ಲಕ್ಷ BPL card delete ಆಗಿದಾವೆ, ಓಕೆನಾ? ಅಂದ್ರೆ BPL ಇಂದ APL ಈಗ ಅವ್ರನ್ನ ಕನ್ವರ್ಟ್ ಮಾಡ್ತಾ ಇರುವಂತದ್ದು. ಸೊ ಈಗ ಯಾಕೆ ತೆಗ್ದಾಕ್ತಾ ಇದಾರಪ್ಪ ಅಂತ ಕೇಳೋದಾದ್ರೆ, ಅವರ ಸಂಬಳ ಜಾಸ್ತಿ ಇರುತ್ತೆ, IT return ಮಾಡ್ತಾ ಇರ್ತಾರೆ, ಅಂದ್ರೆ ಟ್ಯಾಕ್ಸ್ ಪೇಯರ್ಸ್ ಆಗಿರ್ತಾರೆ ಅವರು. ಸಂಬಳ ಜಾಸ್ತಿ ಆದಾಗ ನಾವು ಟ್ಯಾಕ್ಸ್ ಕಟ್ಲೇಬೇಕಲ್ಲ. ಈಗ ನಾನು ಕಟ್ತೀನಪ್ಪ, ಈಗ ನಾನು ಕಾಣ್ದಂಗೆ BPL card ಅಲ್ಲಿ ಇದ್ದೆ, ನಾನು ಆಕ್ಚುಲಿ ತುಂಬಾ ದಿನದಿಂದ BPL card ಅಲ್ಲಿ ಇದ್ದೆ. ನಾನು ಯಾವಾಗ ಟ್ಯಾಕ್ಸ್ ಪೇಯರ್ ಆದ್ನೋ, ಸೊ ಅವಾಗ ಸುಮ್ನೆ ಯಾಕೆ ನಾವು ಸರ್ಕಾರದ ಕಣ್ಣಿಗೆ ಸುಮ್ನೆ ಇವರು ತಪ್ಪು ಮಾಡ್ತಾ ಇದಾರೆ ಅಂತ ಹೇಳಿ ಕಾಣಿಸ್ಕೋಬೇಕು ಅಂತ ಅಂದ್ಬಿಟ್ಟು, ಓಕೆ ನನಗೆ ಸಂಬಳ ಜಾಸ್ತಿ ಆಯ್ತು, ನಾನು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀನಿ, ನಾನೇ ಹೋಗಿ ನನ್ನ ರೇಷನ್ ಕಾರ್ಡ್ ಇಂದ ನನ್ನ ಹೆಸರನ್ನ ಡಿಲೀಟ್ ಮಾಡಿಸ್ಕೊಂಡೆ. ಏಕೆ ನನ್ನಿಂದ ನಮ್ಮ ಮನೆಯಲ್ಲಿ ಇರುವಂತವ್ರಿಗೆ ಪ್ರಾಬ್ಲಮ್ ಆಗ್ಬಾರ್ದಲ್ವಾ? ಈಗ ನಮ್ಮ ಅತ್ತೆ ಮಾವ ಇರ್ತಾರೆ, ಗಂಡ ಇರ್ತಾರೆ, ಮಕ್ಳು ಇರ್ತಾರೆ, ನಮ್ದು ಜಾಯಿಂಟ್ ಫ್ಯಾಮಿಲಿ. ಸೊ ನನ್ನೊಬ್ಳಿಂದ ಅವ್ರಿಗೆಲ್ಲ ರೇಷನ್ ಹೋದ್ರೆ ಎಷ್ಟು ಅವ್ರಿಗೆ ಅನ್ಯಾಯ ಆದಂಗ ಆಗತ್ತೆ. ಯಾಕೆಂದ್ರೆ ನಾನ್ ತಗೊಂತಾ ಇರುವಂತ ಸಂಬಳವನ್ನ ಅವ್ರು ಯಾರು ತಗೊಂತಾ ಇರಲ್ಲ, ಅವ್ರಿಗೆ ಆ ರೇಷನ್ ಅಕ್ಕಿ ಬೇಕು. ಸೊ ಆ ತರ ನೀವುಗಳು ಮಾಡ್ಬೋದು, ಎಷ್ಟೋ ಜನ ಯಾರು ಟ್ಯಾಕ್ಸ್ ಪೇಯರ್ಸ್ ಆಗಿರ್ತೀರಾ ಅವ್ರುಗಳು. ಸೊ ಇಲ್ಲಿ ಏನಾಗಿದೆ ಅಂದ್ರೆ ಟ್ಯಾಕ್ಸ್ ಪೇಯರ್ಸ್ ಇದ್ರೂ ಕೂಡ ಇಷ್ಟು ದಿನ ನಮ್ಮನ್ನ ಯಾರು ಕಂಡುಹಿಡಿತಾರಪ್ಪ, ಈ ಸರ್ಕಾರ ಹಿಂಗೆ ಅನ್ಕೊಂಡ್ ಬರ್ತಾ ಇದೆ ಅಂತ ಹೇಳಿ ಬಿಟ್ಕೊಂಡು ಹೋಗಿದ್ದಾರೆ. ಅಂತವ್ರು ಎಲ್ರದ್ದು ಕೂಡ ಹೆಸರನ್ನ ಹುಡುಕಿ ಈಗ ಆಲ್ರೆಡಿ 1 ಲಕ್ಷ ಕಾರ್ಡ್ ಡಿಲೀಟ್ ಆಗಿದೆ. ಅಂಡ್ ಹಳ್ಳಿಗಳಲ್ಲೂ ಕೂಡ ಪ್ರತಿಯೊಬ್ಬ ನೀವು ಎಲ್ಲಿ ರೇಷನ್ ಕಾರ್ಡ್ ತಗೊಂಬರಕ್ ಹೋಗ್ತಿರಲ್ಲ, ನಿಮ್ಮ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಂದ್ರೆ ಸೊಸೈಟಿಗಳಲ್ಲಿ ಅಲ್ಲಿ ನೋಟಿಸ್ ಬೋರ್ಡ್ ಹಾಕಿದ್ದಾರೆ, ಒಂದು ಡಾಕ್ಯುಮೆಂಟ್ ತರ ಪ್ರಿಂಟ್ ಔಟ್ ತೆಗೆದು ಹಾಕಿದ್ದಾರೆ. ಇಲ್ಲಿ ನಿಮ್ಮ ನೇಮ್ ಇರುತ್ತೆ, ಯಾರು ರೇಷನ್ ಕಾರ್ಡ್ದಾರದ್ದು ಡಿಲೀಟ್ ಆಗಿದೆ ಅವ್ರ ಹೆಸರು, ಹಾಗೆ ಆ ಹೆಸರು ಪಕ್ಕ ರೇಷನ್ ಕಾರ್ಡ್ ಸಂಖ್ಯೆ, ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆ ಇರುತ್ತಲ್ಲ ನಂಬರು, ಅದನ್ನ ಹಾಕಿರ್ತಾರೆ. ಹಾಗೆ ಯಾವ ಕಾರಣಕ್ಕೋಸ್ಕರ ನಿಮ್ಮ ರೇಷನ್ ಕಾರ್ಡ್ ಡಿಲೀಟ್ ಆಗಿದೆ ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ರೀಸನ್. ನೀವು IT return file ಮಾಡ್ತಾ ಇದ್ರೆ ಅದಕ್ಕೆ ಡಿಲೀಟ್ ಆಗಿದೆ, ಅಥವಾ ನಿಮ್ಮ ಆದಾಯ, ವಾರ್ಷಿಕ ಆದಾಯ ಇಷ್ಟೇ ಇರಬೇಕು, 1,20,000 ಆದಾಯಕ್ಕಿಂತ ಒಳಗಡೆ ಇರಬೇಕು ಅಂತಾರಲ್ವಾ, ಅದಕ್ಕಿಂತ ಜಾಸ್ತಿ ಇದೆ ಅಥವಾ ಅದಕ್ಕೆ ಡಿಲೀಟ್ ಮಾಡಿದೀವಿ ಅಂತಾನೋ ಒಟ್ಟಾರೆ ರೀಸನ್ ಕೂಡ ಕೊಟ್ಟಿದ್ದಾರೆ ಅವರು, ಯಾಕೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಅದನ್ನ ನೋಡಿ ನಿಮ್ಗಡೆಗೆ ರೇಷನ್ ನ ಕೊಡ್ತಾ ಇಲ್ಲ ನಿಮ್ಮ ನ್ಯಾಯಬೆಲೆ ಅಂಗಡಿನಲ್ಲಿ. ಈಗ ಆಲ್ರೆಡಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗಾದ್ರೆ ಕೆಲವೊಬ್ರಿಗೆ ಏನಾಗ್ತಾ ಇದೆ ಇಲ್ಲಿ ಅಂತ ಅಂದ್ರೆ, ಸೊ ಅಲ್ಲಿ ಹೆಸರಿರುತ್ತೆ, ಆದ್ರೆ ಪಾಪ ಅವ್ರದ್ದೇನು ತಪ್ಪಿರೋದಿಲ್ಲ ಅನ್ನೋರು ಎಲ್ಲೋ ಬೆರಳೆಣಿಕೆ ಜನಗಳಷ್ಟು ಇದ್ದಾರೆ. ಸೊ ಅಂತವ್ರು ಭಯ ಪಡ್ಬೇಕಾಗಿಲ್ಲ. ಅನಿತಾ ನಾವು ಟ್ಯಾಕ್ಸ್ ಪೇಯರ್ಸ್ ಅಲ್ಲ, ಅಥವಾ ನಾವು ಶ್ರೀಮಂತರಲ್ಲ, ನಮ್ಮ ಮನೇಲಿ ಕಾರ್ ಇಲ್ಲ, ನಾವೇನು ಬಂಗ್ಲೆ ಏನು ಮನೆ ಮೇಲೆ ಮನೆ ಕಟ್ಕೊಂಡು ಇಲ್ಲ, ನಮ್ಮೂರಲ್ಲಿ ತುಂಬಾ ಶ್ರೀಮಂತರು BPL ಕಾರ್ಡ್ದಾರರೇ ಇದ್ದಾರೆ, ನಮ್ಮಂತ ಬಡವರುಗಳಿಗೆ ಇಲ್ಲಿ ಹೆಸರು ಕೊಟ್ಟು ಏನೋ ನೋಟಿಸ್ ಕೊಟ್ಟು ನಮ್ಮನ್ನ ತೆಗ್ದಾಕ್ತಿದ್ದಾರೆ ಅಂತ ಏನಾದ್ರೂ ನಿಮ್ಗೆ ಅನ್ನಿಸ್ತು ಅಂತ ಅಂದ್ರೆ, ನೀವುಗಳು ನಿಮ್ಮ ರೇಷನ್ ಕಾರ್ಡು ಮತ್ತೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ತಗೊಂಡು ಹೋಗಿ ನಿಮ್ಮ ಹತ್ತಿರದ, ಅಂದ್ರೆ ನಿಮಗೆ ಯಾವ್ದು ಫುಡ್ ಆಫೀಸ್ ಬರುತ್ತಲ್ವಾ ಆಹಾರ ಇಲಾಖೆ, ಅಲ್ಲಿಗೆ ಹೋಗಿ ಸಬ್ಮಿಟ್ ಮಾಡ್ಬೇಕು. ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆ ಮತ್ತೆ ಆಧಾರ್ ಕಾರ್ಡ್ ಸಂಖ್ಯೆಯನ್ನ ಹಾಕಿ ನೋಡಿದ್ರೆ ಅವ್ರಿಗೆ ಗೊತ್ತಾಗೋಗುತ್ತೆ ನೀವು ತಪ್ಪು ಮಾಡಿದೀರಾ ಇಲ್ವಾ ಅಂತ ಹೇಳ್ಬಿಟ್ಟು. ಏನಾದ್ರೂ ಇಲ್ಲ ತಪ್ಪಿಲ್ಲ, ಸರ್ಕಾರದ ಕಡೆಯಿಂದಾನೇ ಬೈ ಮಿಸ್ಟೇಕ್ ಆಗಿ ನಿಮ್ಮ ಹೆಸರು ಡಿಲೀಟ್ ಆಗಿದೆ ಅಂತಂದ್ರೆ ತಕ್ಷಣಕ್ಕೆ ಸರಿಪಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸರ್ ಅವರು ಹೇಳಿರುವಂತದ್ದು. ಹಾಗೆ ಆಹಾರ ಇಲಾಖೆ ಸಚಿವರಾದಂತ KH Muniyappa sir ಅವರು ಕೂಡ ಅದೇ ಹೇಳಿದ್ದಾರೆ, ತಕ್ಷಣಕ್ಕೆ ನಿಮ್ಗೆ BPL card ಅನ್ನ ಮತ್ತೆ BPL ಕಾರ್ಡ್ಗೆ ಸೇರಿಸ್ಕೊಡ್ತೀವಿ, APL ಮಾಡೋದಿಲ್ಲ ನಮ್ ಕಡೆಯಿಂದ ತಪ್ಪಾಗಿದ್ರೆ ಅಂತ ಹೇಳ್ಬಿಟ್ಟು. 90% ತಪ್ಪಿಲ್ಲ. ಯಾರ್ಯಾರೆಲ್ಲ ಅನರ್ಹರಿದ್ರೋ, ಶ್ರೀಮಂತರುಗಳಿದ್ರೋ, ಸೊ ಕಾರಲ್ಲಿ ಬಂದು ಅಕ್ಕಿ ತಗೊಂಡು ಹೋಯ್ತಾ ಇರ್ತಾರೆ 50-50 ಕೆಜಿ, ಮನೇಲಿ ಇಟ್ಕೊಂಡು 20 ರೂಪಾಯಿ ಅಂತೆ ಮಾರ್ತಾರೆ, ಅಂತವ್ರುಗಳನ್ನ ತೆಗ್ದಾಕಿರೋದುಂಟು. ಸೊ ಅಂಡ್ ತೆಗ್ದಾಕಿರೋದು ಮಾತ್ರ ಅಲ್ಲ, ದಂಡ ಕೂಡ ವಿಧಿಸಲಾಗುತ್ತದೆ. ಯಾರೆಲ್ಲ ನೋಟಿಸ್ ಬೋರ್ಡ್ ಅಲ್ಲಿ ಹೆಸರು ಬಂದಿದೆಯೋ ಸರ್ಕಾರ ಏನ್ ದಂಡ ಕಟ್ಟಿ ಅಂತ ಹೇಳುತ್ತೋ ಆ ದಂಡವನ್ನ ನೀವು ಕಟ್ಟಲೇಬೇಕು, ಇದು ಸರ್ಕಾರದ ಆದೇಶ. ಅಂಡ್ ಇದೆಲ್ಲ ಗಮನಿಸಿದಂತ ಈ ವಿಪಕ್ಷ ನಾಯಕರುಗಳು ಏನ್ ಮಾತಾಡ್ತಾ ಇದ್ದಾರೆ ಅಂದ್ರೆ, ಈ Gruhalakshmi ಯೋಜನೆಗೆ ದುಡ್ಡು ಕೊಡಕ್ಕೆ ದುಡ್ಡಿಲ್ಲ ನೋಡಿ ರಾಜ್ಯ ಸರ್ಕಾರದ ಹತ್ರ, ಸೊ ಹಂಗಾಗಿ ನಿಮ್ಗಳಿಗೆ ಇವತ್ತು 10 ಲಕ್ಷ ಕಾರ್ಡ್ ಡಿಲೀಟ್ ಮಾಡ್ತಾ ಇದೀವಿ ಅಂತಾರೆ, ಒಳೊಳಗೆ ಆಲ್ರೆಡಿ 25 ಲಕ್ಷ ಕಾರ್ಡ್ BPL card ನ ಡಿಲೀಟ್ ಮಾಡಿದ್ದಾರೆ. ನಿಮಗೆ Gruhalakshmi ದುಡ್ಡು ಕೊಡ್ಬೇಕಲ್ಲ, ದುಡ್ಡು ಬೇಕಲ್ಲ, ಈ ಕಡೆ ಸ್ವಲ್ಪ ಜನ ಹೋಗ್ಬಿಟ್ರೆ ಅಂತವ್ರದ್ದು ಲೆಸ್ ಆಗತ್ತಲ್ಲ, ನಮ್ ಸರ್ಕಾರ ಕುಳಿಯುತ್ತಲ್ಲ ಹಣ, ಸೊ ಹಂಗಾಗಿ ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಶೋಕ್ ಅವರು, ಓಕೆನಾ, ನಿಮಗೆ ಗೊತ್ತೇ ಇರುತ್ತೆ ಅಶೋಕ್ ಅವ್ರು ಯಾವಾಗ್ಲೂ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಈ ತರ ಏನೇನೋ ಹೇಳ್ತಾನೆ ಇರ್ತಾರೆ. ಸೊ ಈ ರೀತಿಯಾಗಿ ಮಾಧ್ಯಮದ ಮುಂದೆ ಹೇಳ್ತಾ ಇರುವಂತದ್ದು. ಅಶೋಕ್ ಅವ್ರಿಗೆ ಗೊತ್ತಿಲ್ವಾ ಈ ಸೂಚನೆ ಹೊರಡಿಸಿರೋದೇ ಕೇಂದ್ರ ಸರ್ಕಾರ, ಅಂದ್ರೆ ನಮ್ಮ ಮೋದಿಜಿ ಸರ್ಕಾರ. ಮೋದಿಜಿ ಸರ್ಕಾರ ಹಂಗಾದ್ರೆ ಕಾಂಗ್ರೆಸ್ಸಿಗೆ ದುಡ್ಡು ಉಳಿಸ್ಕೊಡ್ಬೇಕು ಅಂತ ಏನಾದ್ರು ಮಾಡುತ್ತಾ? ಅವರಿಗೂ ಅವರಿಗೂ ಒಂಥರ ವೈರಿಗಳಿದ್ದಂಗೆ, ಅವ್ರು ಯಾಕೆ ಮಾಡ್ತಾರೆ ಈ ರೀತಿ? ಸೊ ಜನಗಳಿಗೆ ಗೊತ್ತಿದೆ ಇದು ಏನು BPL card delete ಮಾಡಿಸ್ಬೇಕು ಅಂತ ಬಂದಿರೋದು ಕೇಂದ್ರ ಸರ್ಕಾರದಿಂದ ಆದೇಶ ಅನ್ಬಿಟ್ಟು. ಹಾಗಾದ್ರೆ ಅಶೋಕ್ ರವ್ರಿಗೆ ಗೊತ್ತಿಲ್ವಾ? ಸುಮ್ನೆ ಏನೇನೋ ಒಟ್ನಲ್ಲಿ ಪಕ್ಷದ ಮೇಲೆ ಏನೋ ಒಂದು ಗೂಬೆ ಕೂರಿಸ್ಬೇಕು ಹಂಗಾಗಿ ಮಾತಾಡ್ತಾರೆ. ಒಟ್ಟಾರೆ ಏನೇ ಆಗಿರ್ಲಿ ಪಕ್ಷದ್ದು ನಮ್ ಗೃಹಲಕ್ಷ್ಮಿಯರಿಗೆ 2000 ರೂಪಾಯಿ ಕರೆಕ್ಟಾಗಿ ದುಡ್ಡು ಕೊಟ್ರೆ ಸಾಕಪ್ಪ ಅನ್ನೋದು ನಮ್ಗೆ ಮತ್ತೆ ನಮ್ಮ ಮಹಿಳೆಯರಿಗೆ ಆಗಿರತ್ತೆ. ಸೊ ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ಆಗಿ ಬಂದಂತ ನ್ಯೂಸು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ನನ್ನನ್ನ ನೋಡ್ಬೇಕು ಅಂತ ಹೆಂಗ್ ಕಾಯ್ತಾ ಇರ್ತೀರೋ, ನಾನ್ ನಿಮ್ಮ ಕಮೆಂಟ್ನ ಓದ್ಬಿಟ್ರೆ ನನಗೆ ಏನೋ ಒಂಥರ ಇಲ್ದಿದ್ ಖುಷಿ, ನಿಜವಾಗ್ಲೂ ಎಷ್ಟು ಖುಷಿ ಆಗತ್ತೆ ಅಂದ್ರೆ, ಏನೋ ನನ್ನ ಸಂಬಂಧಿಕರು, ನನ್ನ ಅಣ್ಣ ತಮ್ಮ ಅಕ್ಕ ತಂಗಿರೇ ನನ್ನ ಹತ್ರ ಮಾತಾಡ್ತಿದ್ದಾರೆ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಬೇಗ ಕಾಣಿಸ್ಕೋಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ನನಗೆ ಹೆಚ್ಚಾಗತ್ತೆ. ಸೊ ದಯವಿಟ್ಟು ಕಮೆಂಟ್ ಮಾಡಿ ಅಂಡ್ ಈ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗಿದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.